ಬಾಂಧವರುಗಳು ತನ್ನ ಕುಟುಂಬದ ಸಮೇತ ಸಮಯ ಕಳಿಬೇಕಾದ್ರೆ ಪಾಕಿಸ್ತಾನದ ಭಯೋತ್ಪಾದಕ ರಣಹೇಡಿಗಳು ನಮ್ಮ ಯೋಧರನ್ನು ಎದುರಿಸಕ್ಕಾಗದೆ ಏಡಿಯಂತೆ ಬಂದು ನಮ್ಮ ಅಮಾಯಕ ಹಿಂದೂಗಳನ್ನ ಗುರಿಯಾಗಿಸ್ಕೊಂಡು, ಅದರಲ್ಲೂ ಅವರ ಬಟ್ಟೆಯನ್ನು ಬಿಚ್ಚಿ ಸಶಸ್ತ್ರಗೊಳಿಸಿ ಅವರ ಮರ್ಮಾಂಗಕ್ಕೆ ಶೂಟ್ ಮಾಡಿ ಹಿಂದೂ ಎಂಬ ಒಂದೇ ಒಂದು ಕಾರಣಕ್ಕೋಸ್ಕರ ಈ ದೇಶದಲ್ಲಿ ಇಡೀ ವಿಶ್ವವನ್ನ ಅವರು ಮುಸಲ್ಮಾನ ರಾಷ್ಟ್ರ ಮಾಡಬೇಕು ಅನ್ನೋ ಧ್ಯೇಯ ಉದ್ದೇಶ ಅಜೆಂಡಾವನ್ನು ಇಟ್ಟುಕೊಂಡು ಈ ದಿನ ಸಾಕಷ್ಟು ರೀತಿಯಲ್ಲಿ ಕ್ರೌರತೆ ಮೀರ್ತ ಕ್ರೌರತೆಯನ್ನ ಮಾಡ್ತಿರೋದು ನಿಮ್ಗೆಲ್ಲ ತಿಳಿದಿರುವಂತ ವಿಚಾರ. ಇದು ನಮ್ಮ ನೂರ ಇಪ್ಪತ್ತು ಕೋಟಿ ಹಿಂದೂಗಳಿಗೆ ಸಾಕಷ್ಟು ರೀತಿಯಲ್ಲಿ ನೋವನ್ನು ಉಂಟಾಗ್ತಿರೋದು ತುಂಬಾ ನಾಚಿಕೆಗೇಡಿನ ಸಂಗತಿ. ಬಂಧುಗಳೇ, ನರೇಂದ್ರ ಮೋದಿಜಿ ಅವ್ರಿಗೆ ಒಂದು ಆಗ್ರಹ ಮಾಡ್ತೇನೆ. ನರೇಂದ್ರ ಮೋದಿಜಿ ಅವರೇ, ನಮ್ಮ ದೇಶದಲ್ಲಿ ಸಶಸ್ತ್ರ ಇರ್ಬೋದು, ಯುದ್ಧ ವಿಮಾನ ಇರ್ಬೋದು, ನೌಕಾಪಡೆ ಇರ್ಬೋದು, ಇದೆಲ್ಲ ಇದ್ದು ಶೋ ಮಾಡೋದಕ್ಕಲ್ಲ. ದಯಮಾಡಿ ಏನು ವೈರಿಗಳ ದೇಶವಾದಂತಹ ಇಸ್ರೇಲ್ ಅವರ ಒಂದು ವೈರಿ ಪ್ಯಾಲೆಸ್ತೈನ ಗಾಜಾ ಪಟ್ಟಿನ ಹೆಂಗೆ ನಾಶ ಮಾಡಿದ್ರು, ಉಕ್ರೇನ್ಗೆ ಏನು ರಷ್ಯಾ ಯಾವ ರೀತಿ ಆ ಒಂದು ದೇಶನ ಛಿದ್ರ ಛಿದ್ರ ಮಾಡ್ತೋ ಆ ರೀತಿ ಮಾಡೋದಕ್ಕೆ ನಾನು ಬಯಸ್ತೇನೆ. ದಯಮಾಡಿ ನರೇಂದ್ರ ಮೋದಿ ಅವರು ಇಂಥ ನನ್ನ ಮಕ್ಕಳನ್ನ ಸರ್ವನಾಶ ಮಾಡಬೇಕು, ಬುಡ ಸಮೇತ ಕಿತ್ತಾಕ್ಬೇಕು. ಅದರಲ್ಲೂ ಸಹ ಈ ದೇಶದ ಒಳಗೆ ಇರುವಂತಹ ಏನು ಕಳೆದ ಎರಡು ತಿಂಗಳಿಂದ ನಡೆದಂತಹ ಒಂದು ಹತ್ಯಾಕಾಂಡವನ್ನ ಸಂಭ್ರಮಿಸ್ತಾ ಇದ್ದಾರೆ. ಅಂತವ್ರುಗಳಿಗೆಲ್ಲ ಗೊತ್ತ ಪಾಠ ಕಲಿಸ್ಬೇಕು ಅಂದ್ರೆ ನರೇಂದ್ರ ಮೋದಿಜಿ ಅವರೇ ಏಕರೂಪ ನಾಗರಿಕತೆ ಜಾರಿ ಮಾಡಬೇಕು, C C A N R ಸಿಯನ್ನ ಜಾರಿ ಮಾಡಬೇಕು. ಅದಾಗ್ಲೇನೆ ಇವರ ಉಪಟಳ ಎಲ್ಲ ಬಯಲಾಗೋದು. ನರೇಂದ್ರ ಮೋದಿಜಿ ಅವರೇ, ನಾವು ನಿಮ್ ಜೊತೆ ಇದ್ದೇವೆ, ಪ್ರಾಣ ಕೊಡ್ತೇವೆ, ನಿಮ್ಮ ಕೈಯಲ್ಲಿ ಆಗಲ್ವಾ ನಾವು ಮಾಡ್ತೇವೆ, ನಮಗೆ ಒಂದು ಸಶಸ್ತ್ರವನ್ನ ಕೊಡಿ, ನುಗ್ಗಿ ಹೊಡಿತೇವೆ ನಾವು, ಈ ದೇಶದಲ್ಲಿ ಹುಟ್ಟಿ ನಾವು ಋಣ ತೀರ್ಸ್ಬೇಕು ಅನ್ನೋ ಒಂದು ಉದ್ದೇಶ ಧ್ಯೇಯ ಅಸಂಖ್ಯಾತ ಹಿಂದೂ ಬಾಂಧವರಲ್ಲಿದೆ. ತಾವು ದಯಮಾಡಿ ಇದನ್ನ ಇಲ್ಲಿಗೆ ಬಿಡಬಾರ್ದು. ಉತ್ತರಕ್ಕೆ ಉತ್ತರ, ರಕ್ತಕ್ಕೆ ರಕ್ತ, ಧರ್ಮ ಉಳಿಬೇಕು, ಅಧರ್ಮ ಅಳಿಬೇಕು. ಇದು ಈ ದೇಶದಲ್ಲಿ ನಡೆಯುವಂತ ರಾಮರಾಜ್ಯವಾಗಿರ್ಬೇಕು ಅನ್ನೋದು ಒಂದು ನಮ್ಮ ಹಿಂದೂಗಳ ಅಸಂಖ್ಯಾತ ಹಿಂದೂಗಳ ಒಂದು ಕನಸು. ಅದನ್ನ ದಯವಿಟ್ಟು ನೀವು ಕೂಡಲೇ ಏನು ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀರಾ, ಅದಲ್ಲ, ಸರ್ಜಿಕಲ್ ಸ್ಟ್ರೈಕ್ ಎಲ್ಲ ಬೇಡಿ, ಅಣುಬಾಂಬ್ ಇದೆ, ಅದನ್ನ ನೀವು ಶೋ ಮಾಡೋದಕ್ಕೆ ಇಟ್ಕೋಬೇಡಿ. ಇಡೀ ದೇಶನೇ ಸುಟ್ಟು ಮಾಡ್ಬಿಡಿ, ಇಡೀ ದೇಶನೇ ಸರ್ವನಾಶ ಆಗ್ಬೇಕು. ಯಾಕಂದ್ರೆ ಅವ್ರ ಅಮಾಯಕ ಹಿಂದೂಗಳನ್ನ ಅವ್ರ ಅವ್ರ ಕುಟುಂಬದನ್ನ ನೋಡ್ತಾ ಇದ್ರೆ ಕರುಳು ಕಿತ್ತು ಬರ್ತಿದೆ. ನರೇಂದ್ರ ಮೋದಿಜಿ ಅವರೇ, ತಾವು ದಯಮಾಡಿ ಏನು ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ಏ ಯಾವ ರೀತಿಯ ಒಂದು ಸಪೋರ್ಟ್ ಬೇಕು ನಾವು ಕೊಡ್ತೇವೆ ಹಿಂದೂ ಬಾಂಧವರು. ತಾವು ದಯಮಾಡಿ ಇದಕ್ಕೆ ಒಂದು ಅಂತಿಂತ ಅಂತ ಆಡ್ಲೇಬೇಕು ನೀವು. ಇದೇ ಹೋದ್ರೆ ಮಾತ್ರ ಈ ದೇಶ ಹಿಂದೂಗಳು ಅನ್ನೋದು ಬೆರಳೆಣಿಕೆ ಎಷ್ಟು ಸಿಗ್ಬೋದು. ಏನು ನಾವು ಈ ದೇಶದಲ್ಲಿ ಬಹುಸಂಖ್ಯಾತರು ಅನ್ಕೊಂಡಿದೀವಿ, ಅಲ್ಪಸಂಖ್ಯಾತರಾಗೋ ಸರಿಯ ಕಾಲ ಉಳಿಲ್ಲ. ತಾವು ದಯಮಾಡಿ ಇದನ್ನ ನೀವು ಇದಕ್ಕೆ ಬಿಡಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ. ಮುಂದೆ ಯಾವುದೇ ಏನೇ ಯಾವುದೇ ಆದ್ರೂ ಸಹ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಏನು ಇಪ್ಪತ್ತೆಂಟು ಜನ ಮರಣ ಹೋಮ ಮಾಡಿದ್ರಲ್ಲ ಆ ಜಿಹಾದಿ ಮುಸಲ್ಮಾನರುಗಳಿಗೆ ಅವ್ರನ್ನ ಕುಟುಂಬ ಸಮೇತ ಸರ್ವನಾಶ ಮಾಡಿ, ಹಾಗೆ ತಾವೆಲ್ಲ ಬಾಂಧವರು ಏನು ಹತ್ಯೆ ಆಗಿರುವಂತ ನಮ್ಮ ಹಿಂದೂ ಬಾಂಧವ್ರಿಗೋಸ್ಕರ ಒಂದು ನಿಮಿಷಗಳ ಕಾಲ ಒಂದು ಮೌನಾಚರಣೆಯನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಸಹ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ತಾವು ದಯಮಾಡಿ ಎಲ್ಲರೂ ಸಹ ಒಂದ್ ದಿವಸ ಮೌನಾಚರಣೆ ಮಾಡಿ ಅಂತ ಸಂದರ್ಭ ಹೇಳಕ್ಕೆ ಇಚ್ಛಿಸ್ತೇನೆ ಬಂಧುಗಳೇ.